ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆ ತಾಲೂಕು ವರ್ಲಕೊಂಡ ಗ್ರಾಮದ ದಲಿತ ಮಹಿಳೆಯರಾದ ಚಂದ್ರಕಲಾ ಹಾಗೂ ಪದ್ಮರವರ ಹಿಡುವಳಿ ಜಮೀನು ಸರ್ವೆ ನಂಬರ್ 17/3 ಒತ್ತುವರಿಗೆ ಸಂಬಂಧಿಸಿದಂತೆ ತಾಲೂಕು ತಹಶೀಲ್ದಾರ್ ಅವರಾದ ಶ್ರೀಮತಿ ಮನೀಶ್ ರವರ ಬಳಿ ನ್ಯಾಯ ಕೇಳಲು ಹೋದಾಗ ಏರು ಧ್ವನಿಯಲ್ಲಿ ಎಷ್ಟು ಬಾರಿ ಬರುವುದು ಎಂದು ಜಾತಿ ನಿಂದನೆ ಮಾಡಿ ನಮ್ಮ ಮೇಲೆ ಹಲ್ಲೆ ಮಾಡಿ ಅಕ್ರಮವಾಗಿ ನಮ್ಮನ್ನು ಕೂಡಿ ಹಾಕಿ ನಮ್ಮ ಹತ್ತಿರ ಇರುವ ಮೊಬೈಲ್ ವಶಕ್ಕೆ ಪಡೆದು ನಮ್ಮ ಮೇಲೆ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ. ಈ ಘಟನೆಗೆ ಸಂಬಂಧಿಸಿದಂತೆ ಮಾನವ ಹಕ್ಕುಗಳು ಮಾಧ್ಯಮ ಸಂಘಟನೆ ಸಂಸ್ಥಾಪಕರಾದ ಕೆಎಸ್ ಅರುಣ್ ಕುಮಾರ್ ರವರು ಈ ಒಂದು ಘಟನೆಯ ಬಗ್ಗೆ ತಹಶೀಲ್ದಾರ್ ಕಚೇರಿಯ ಸಿಸಿ ಕ್ಯಾಮೆರಾವನ್ನು ಸ್ಥಗಿತಗೊಳಿಸಿ ನ್ಯಾಯ ಕೇಳಲು ಬಂದ ಮಹಿಳೆಯ ಬಳಿ ಮೊಬೈಲ್ ವಶಕ್ಕೆ ಪಡೆದು ಮಹಿಳೆಯರನ್ನ ಹಲ್ಲೆ ಮಾಡಿ ಅಕ್ರಮವಾಗಿ ಕೂಡಿ ಹಾಕಿರುವುದು ಸುಮಾರು ಅನುಮಾನಗಳಿಗೆ ಕಾರಣವಾಗಿದ್ದು, ಈ ಕೂಡಲೇ ತಹಶೀಲ್ದಾರ್ ಮನೀಶ್ ರವರನ್ನ ಅಮಾನತು ಮಾಡಿ ಜಿಲ್ಲಾಧಿಕಾರಿಗಳು ಹಾಗೂ ಎಸ್ಪಿ ಅವರ ನೇತೃತ್ವದಲ್ಲಿ ವಿಶೇಷ ತಂಡವನ್ನು ರಚನೆ ಮಾಡಿ ತನಿಖೆ ಮಾಡಿ ಸತ್ಯಾಸತ್ಯತೆಗಳು ಹೊರಬರಬೇಕಾಗಿದೆ ಎಂದು ತಿಳಿಸಿದ್ದಾರೆ.
ಅಂದ್ರೂ ಅವರು ಇವತ್ತು ಈ ದಿನ ನಮ್ಮ ಆಫೀಸಿಗೆ ಬಂದ್ಬಿಟ್ಟು ನಮಗೆ, ನನಗೆ ಮತ್ತು ನಮ್ಮ ವಿಎಗೆ ಮತ್ತು ನಮ್ಮ ತಾಲೂಕು ಸರ್ವೇಯರಿಗೆ ಇಷ್ಟು ಜನಕ್ಕೂ ನೀವು ನಾವು ನಾವು ನಮ್ಮ ನಾವು ಹೇಳ್ದಂಗೆ ನೀವು ಬಿಡಿಸ್ಲಿಲ್ಲ ಅಂತಾರೆ ನಿಮ್ಮ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ತೀವಿ ಅಂತ ಬೆದರಿಸಿ ವಿಡಿಯೋನ ಕೂಡ ನಂದನ್ನ ಮಾಡಿಕೊಂಡು ಇವರು ಇಲ್ಲಿಂದ ಒಂದು ದೊಡ್ಡ ಒಂದು ಇದೇ ಮಾಡಿ, ಯಾಕಂದ್ರೆ ಪೊಲೀಸ್ನವ್ರು ಬಂದಿದ್ರು, ಅದ್ರ ಜೊತೆ ನಾವು ಪೊಲೀಸ್ನವ್ರು ಕರೆಸ್ಕೊಂಡ್ವಿ. ಆ ಟೈಮ್ನಲ್ಲಿ ಇಲ್ಲಿ. Thank you very much. Civil court matter.
ದಂಡಾಧಿಕಾರಿ ಮನೀಶ್ ಅನ್ನೋರು ಬಾಗಿಲನ್ನು ಹಾಕೊಂಡು ಒಬ್ಬ ಪಬ್ಲಿಕ್ ನ ಇಲ್ಲಿ ನಡೆಯುವಂಥದ್ದು ನಡೀತಾ ಇದಾವ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ?
ಅರ್ಧ ಗಂಟೆ ಕೂಡ ಹಾಕಿರೋದು. ಇಲ್ಲಿ.
ಒಂದು
ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ
ಬಾಗಿಲು ಹಾಕೋ
ನೀವೇ ಮಾತಾಡಿದ್ರೆ ನಾನು ಮಾತಾಡೋದಿಲ್ಲ, ಗೊತ್ತಾಯ್ತಾ?
ರೈಟ್.
ಅಟ್ರಾಸಿಟಿ ಕೇಸ್ ಹಾಕಿಸ್ತೀನಿ, ನಿಮ್ದು ವಿಡಿಯೋ ಮಾಡ್ತೀನಿ ಅಂತ ನಮಗೆ ಧಮಕಿ ಹಾಕಿ ಓಡೋಗ್ತಾ ಇದ್ರೆ ನಾವೇನ್ ಮಾಡ್ಬೇಕು? ನನಗೇನ್ ಪ್ರೊಟೆಕ್ಷನ್ ಇದೆ?
ಮೇಡಮ್, ನೀವು ಮಾತಾಡೋದು ಭಯ ಆಗ್ತದೆ ಪ್ಲೀಸ್.
ಪ್ರೊಟೆಕ್ಷನ್ ಇದೆ. ನಿಮಗೆ ಭಯ ಅಲ್ಲ, ನಿಮಗೆ ಪ್ರೊಟೆಕ್ಷನ್ ಇದೆ.
ಒಂದು ರಿಕ್ವೆಸ್ಟ್ ಮೇಡಮ್, ಯಾಕೆ ಮಾತಾಡ್ತೀರಿ? ನನಗೆ ಭಯ ಆಗ್ತದೆ. ಒಬ್ಬ ಗಂಡಸಾಗಿದ್ಕೊಂಡು, ಒಬ್ಬ ಮಾಧ್ಯಮದ ನಿಮ್ಮ ವಾಯ್ಸ್ ನನಗೆ ಭಯ ಆಗ್ತದೆ ಮೇಡಮ್.
ನಿಮಗೆ ಭಯ ಅಲ್ಲ, ನಿಮಗೆ ಎಲ್ಲ ಟೈಮು ಭಯ ಆಗುತ್ತೆ
ನಾನು ನೋಡಬೇಕು ಅನ್ಸುತ್ತೆ, ಬಾಗಿಲು ಹಾಕ್ಬಿಡಿ.
ನಿಮಗೆ ಎಲ್ಲ ಟೈಮು ಭಯ
ಅವರು ಹೊರಗೆ ಪೊಲೀಸರು ಇದ್ರಲ್ಲ.
ಎಲ್ಲೋ ಹೋಗ್ಬಿಡ್ತಾರೆ.
ಆಚೆ ಪೊಲೀಸರು ಇದ್ರಲ್ಲ.
ಅವರೇನೋ ದರೋಡೆಕೋರ ಅಥವಾ ಕೊಲೆಗಡಕರ ಅಥವಾ ಅವರೇನೋ ಅತ್ಯಾಚಾರಿಗಳ ಅಥವಾ ಅವರೇನೋ ಬೇರೆ ರೀತಿಯಲ್ಲಿ ಯಾಕೆ ಹೋಗ್ತಾರೆ?
ಇವಾಗ ಇಲ್ಲಿ ಎಷ್ಟೇ ನೀವು ನೋಡಿ, ಇಲ್ಲಿ ಎಷ್ಟೇ ಮಾತಾಡಿದ್ರು ಅದು ಆಲ್ರೆಡಿ ಇಲ್ಲಿ ಇನ್ಸಿಡೆಂಟ್ ಆಗಿ.
ಆದರೆ ನೀವು ಒಬ್ಬ ಪಬ್ಲಿಕ್ ನ ಬಾಗಿಲು ಹಾಕೊಂಡಾಗ ಎಲ್ಲಾ ಕಡೆಗೂ ಮತ್ತೆ ವಾಪಸ್ ಬಂದಿದ್ಯಾ? ಬಂದಿದ್ಯಾ?
The matter is in civil court, let judge ಎವಿಡೆನ್ಸ್ ಕೂಡ ನಾವು ಜಡ್ಜ್ಗೆ ಪ್ರೊವೈಡ್ ಮಾಡ್ತೀವಿ, let judge decide, that's it.
ಬಾಗಿಲು ಹಾಕೊಂಡ್ಮೇಲೆ ವಾಪಸ್ ಬಂದಿದ್ಯಾ? ನಾನು ಬಹಳ ಕರ್ನಾಟಕ ಸುತ್ತಾಡ್ತೀನಿ ಮೇಡಮ್. ಯಾವ ಅಧಿಕಾರಿನೂ ಈ ರೀತಿ ಒಬ್ಬ ಪೊಲೀಸೇ ಬಾಗಿಲು ಹಾಕಲ್ಲ. ಪೊಲೀಸೇ ಒಬ್ಬ ವಿತೌಟ್ ಪರ್ಮಿಷನ್ ಅವ್ನು ಮುಟ್ಲಿಕ್ಕೆ
ಈ ಮ್ಯಾಟರ್ ಬಗ್ಗೆ ನಾನು ಹೆಚ್ಚಿಗೆ ಏನ್ ಮಾತಾಡೋ ಅವಶ್ಯಕತೆ ಇಲ್ಲ, because matter is in civil court.
ಸೊ ನೀವು ಒಬ್ಬ ದಂಡಾಧಿಕಾರಿ ಹಾಕ್ತೀರಿ
ನಾನು ಇಷ್ಟೇ ಹೇಳ್ತೇನೆ.
ಅವಾಗಿಂದ ಒಂದೇ sentence, matter is civil court, let judge decide. ನೀವ್ ಯಾಕೆ ಮಾತಾಡ್ತಿದ್ದೀರಾ? Let judge decide. ನಾವು ಬರ್ತೀವಿ, ಅವರು ಬರ್ತಾರೆ, ಅವ್ರು ನೀವು ಬನ್ನಿ, ಎಲ್ಲರೂ ಬನ್ನಿ.
ನೀವ್ ಹೇಳಿದ್ದಲ್ಲ ಮೇಡಮ್, ನೀವ್ ಹೇಳಿದ್ದಾನೆ ನಾವು ಬಾಗ್ಲು ಹಾಕೊಂಡ್ವಿ, ಅವ್ರು ಓಡೋಗ್ತಿದ್ರು ಅಂತ ನೀವ್ ಹೇಳಿದ್ದಲ್ಲ, ನಾವ್ ಹೇಳಿದ್ವಾ?
Okay? You are just provocating and you are harassing an official.
ನೀವು ಅದನ್ನೇ ಹೇಳ್ತೀರಾ, ಮತ್ತೆ ನೀವು ಒಪ್ಕೊಳ್ಳೋದಿಲ್ಲ.
You are just provocating an official, lady official, okay?
ಮತ್ತೆ ನೀವು ಯಾಕೆ ಪ್ರಶ್ನೆ ಮಾಡ್ತೀರಾ ಕೇಳ್ತೀನಿ.
You are just provocating a lady official. Don't try to provocate me, okay?
ಅಲ್ಲ, ನೀವ್ ಹೇಳಿದ್ದಕ್ಕೆ ನಮ್ಗೆ ಗೊತ್ತಿದೆ madam.
Matter is in civil court. I'm telling, I'm repeating it. Matter is in civil court.
ಇದು ನಮ್ಗೆ ಗೊತ್ತಿಲ್ವಲ್ಲ ವಿಚಾರ.
Let the judge decide.
ಏನ್ sir? Sir, ನಮ್ಗೆ ಗೊತ್ತಿಲ್ಲ ಸರ್.
ಈಗ.
చూడే ఎట్లా చేసా మీరు కూడేసుకుంటే మరి ఇద్దరు కూడేసుకుని అట్లా చేసా పిచ్చినది వీడు. ఇంకేమైనా సొంత కూడా హిందూ తెల్లదు. ఇంత తెచ్చినా కూడా వాళ్ళకి ఏమి వాళ్ళకి అధికారం కావాలంటే దుడ్డు
మేము ఇసేస్తాను లెక్కేసుకో, మాకు బెదిరించింది లెక్కలేదు.
దుడ్డు వాళ్ళకి అధికారం కావాలా? చూడే ఇంత అధికారులకంతా తోడుకోవడం వాళ్ళ అధికారం కోసము మేమేమన్నా అయిపోవచ్చు. ಇಲ್ಲೇ ಸತ್ರನ ಸಾರ್ವಜನಿಕರ ಸತ್ರನ ಇಲ್ಲಿ ಕೇಳೋರಿಲ್ಲ. ಅವ್ರ ಅಧಿಕಾರ ಮಾತ್ರ ಇರ್ಬೇಕು. ಇನ್ನ ಏನೇನೋ ಸುಳ್ಳು ಆರೋಪಗಳು ಹೊರಿಸಿ ಕಳಿಸ್ತಾರೆ ನಮ್ಮ ಇಬ್ಬರು ಹೆಣ್ಣು ಮಕ್ಕಳನ್ನ.
ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆ ತಾಲೂಕಿನ ಒಂದು ತಾಲೂಕು ಆಡಳಿತದ ವಿಚಾರವಾಗಿ ಮೊನ್ನೆ ತಹಶೀಲ್ದಾರ್ ಮನೀಷಾ ಅನ್ನೋರ ಜೊತೆ ನಾನು ಇವತ್ತು ಒಂದು ವಿಚಾರ ಇಟ್ಕೊಂಡು ಚರ್ಚೆ ಮಾಡಲಿಕ್ಕೆ ಬಂದಿದ್ವಿ. ಅದರ ಕಾರಣ ಇಷ್ಟನೇ, ಇಲ್ಲಿ ಈ ಭಾಗದ ಒಬ್ಬ ದಲಿತ ಮಹಿಳೆಯ ಮೇಲೆ ಕೆಲವೊಂದು ಆರೋಪಗಳನ್ನು ಮಾಡಿ ಆಕೆಯ ಮೇಲೆ ಕರ್ತವ್ಯದ ಲೋಪ, ಕರ್ತವ್ಯಕ್ಕೆ ಅಡ್ಡಿಪಡಿಸಿರೋ ಅನ್ನೋ ನಿಟ್ಟಿನಲ್ಲಿ ಇವತ್ತು ಒಬ್ಬ ದಂಡಾಧಿಕಾರಿಗಳು ಅವ್ರ ಮೇಲೆ ಒಂದು ದೂರನ್ನು ಕೊಟ್ಟು ಆ ದೂರಿನನ್ವಯ ಅವ್ರ ಮೇಲೆ ಒಂದು ಪ್ರಕರಣ ದಾಖಲಾಗಿರುತ್ತೆ. ಸೊ ಈ ವಿಚಾರವಾಗಿ ನಾವು ಇಲ್ಲಿ ಪರಿಶೀಲನೆ ಮಾಡಲಿಕ್ಕೆ ಮತ್ತು ಇಲ್ಲಿ ಅವರನ್ನು ವಿಚಾರ ತಿಳ್ಕೊಳ್ಳಿಕ್ಕೆ ಅಂತ ಬಂದಿದ್ದ ಉದ್ದೇಶ ಇಷ್ಟನೇ. ಈಗಾಗಲೇ ಆ ಒಂದು ಜಮೀನಿನ ಒತ್ತುವರಿ ತೆರವುಗೊಳಿಸುವಂಥ ವಿಚಾರದಲ್ಲಿ ಇಲ್ಲಿ ಯಾರೆಲ್ಲ ಭಾಗವಹಿಸಿದ್ದಾರೆ, ಅದು ದಂಡಾಧಿಕಾರಿ ಇರ್ಬೋದು, ಇಲ್ಲಿರ್ತಕ್ಕಂಥ ಒಬ್ಬ ಸೆಕ್ರೆಟರಿ VA ಇರ್ಬೋದು, ಅಥವಾ ಇಲ್ಲಿರ್ತಕ್ಕಂಥ ಸರ್ವೆ ಅಧಿಕಾರಿಗಳಿರ್ಬೋದು, ಆಮೇಲೆ ಇವ್ರ ಜೊತೆಗೆ ಪೊಲೀಸ್ ಇಲಾಖೆ ಕೂಡ ಯಾವ ರೀತಿ ಶಾಮೀಲಾಗಿದೆ, ಯಾವ ರೀತಿ ಆಕೆಗೆ ಅನ್ಯಾಯ ಆಗಿದೆ, ಯಾವ ರೀತಿ ಕಾನೂನಿನ ಅಡಿಯಲ್ಲಿ ಅವರನ್ನು ಸಿಲುಕಿಸುವಂಥ ಎಲ್ಲವೂ ಪ್ರಯತ್ನಗಳು ಕೂಡ ಸಾಕಷ್ಟು ಗೌಪ್ಯತೆಯಿಂದ ಮತ್ತು ತುಂಬ ಪ್ರೀ ಪ್ಲಾನ್ ಆಗಿ ಇವತ್ತು ಆಕೆ ಮೇಲೆ ಒಂದು ಪ್ರಕರಣ ದಾಖಲೆ ಮಾಡಿ ಇವತ್ತೇನೋ ತನ್ನ ಅಧಿಕಾರವನ್ನು ದುರುಪಯೋಗ ಮಾಡ್ಕೊಂಡಿರ್ತಾರೆ. ಇದು ಕೂಡ ಎಲ್ಲ ಒಂದು ಕಡೆ ಕೆಲವೊಂದು ಸಂಶಯಗಳ ಮುಖಾಂತರ ನಮಗೆಲ್ಲ ಒಂದು ಕಡೆ ಅನುಮಾನ ಬರಲಿಕ್ಕೆ ಶುರುವಾಯಿತು. ಈಗಾಗಲೇ ನಾವು ಅವ್ರನ್ನ ಚರ್ಚೆ ಮಾಡಿದ್ವಿ.
ಯಾರ ಮೇಲೆ ಅನುಮಾನ ಇದೆ ಸರ್?
ಮೊನ್ನೆ ದಂಡಾಧಿಕಾರಿಗಳ ಹತ್ರ ನಾವು ಚರ್ಚೆ ಮಾಡಿದಾಗ ಕೆಲವೊಂದು ವಿಚಾರಗಳು ಅವರೇ ಒಪ್ಕೊಂಡಿದ್ದಾಗಿದೆ. ಬಹುಶಃ ತಮಗೆಲ್ಲರೂ ಸಂಬಂಧಪಟ್ಟ ವಿಡಿಯೋ ನಿಮ್ಮಲ್ಲಿ ರೆಕಾರ್ಡ್ ಮಾಡ್ಕೊಂಡಿದ್ರೆ. ನಾವು ಇಷ್ಟೇ ಪ್ರಶ್ನೆ ಮಾಡಿದ್ವಿ, ಒಬ್ಬ ಮಹಿಳೆಯ ಮೊಬೈಲನ್ನು ಮೊದಲನೇದಾಗಿ ಕಸಿದುಕೊಳ್ಳುವಂಥದ್ದು ನಿಮಗೆ ಯಾರು ಹಕ್ಕನ್ನು ಕೊಟ್ಟರು ಅನ್ನೋದರ ಒಂದು ಪ್ರಶ್ನೆಗೆ ಅವರು ಪ್ರತ್ಯುತ್ತರವಾಗಿ ಅವರು ಉತ್ತರ ಕೊಟ್ಟಿದ್ದಾರೆ. ಎರಡನೇದಾಗಿ ಇಲ್ಲಿ ಅವರ ಚೇಂಬರ್ನಲ್ಲಿ ನಡೆದಂಥ ಎಲ್ಲ ಘಟನೆಗಳಲ್ಲೂ ಕೂಡ ಸರ್ಕಾರದ ಸುತ್ತೋಲೆಗಳಿದೆ, ಬಹುಶಃ ತಮ್ಮೆಲ್ಲರಿಗೂ ಗೊತ್ತಿದೆ. ಇವತ್ತು ವಿಶೇಷವಾಗಿ ಎಲ್ಲ ಕಚೇರಿಗಳಲ್ಲೂ ಕೂಡ CC camera ಅಳವಡಿಸಬೇಕು ಅಂತ ಸಾವಿರಾರು ರೂಪಾಯಿ ವೆಚ್ಚದಲ್ಲಿ ಇವತ್ತು CC ಕ್ಯಾಮ್ರಾಗಳನ್ನು ಅಳವಡಿಸುವಂಥದ್ದು ಇವತ್ತು ನಾವೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಸೊ ನಿನ್ನೆ ಎಲ್ಲ ಮೊನ್ನೆ ಚಂದ್ರಕಲಾ ವರ್ಸಸ್ ತಹಶೀಲ್ದಾರು ಮನೀಶ್ ಅವರ ವಿಚಾರದಲ್ಲಿ ಏನು ಘಟನೆ ಆಗಿದೆ, ಆ ಘಟನೆ ಆಗುವಂಥ ಸಂದರ್ಭದಲ್ಲಿ CC ಕ್ಯಾಮ್ರಾಗಳನ್ನ ಯಾಕೆ ರನ್ನಿಂಗ್ ಮಾಡಿಲ್ಲ ಅನ್ನೋದು ಎಲ್ಲೋ ಒಂದು ಕಡೆ ನಮ್ಗೆ ಅನುಮಾನ ಎಡೆ ಮಾಡ್ಕೊಡ್ತಾ ಇದೆ. ಮತ್ತೆ ಮೂರನೇದಾಗಿ ಆ ಒಂದು ವಿಚಾರದಲ್ಲಿ ಪೊಲೀಸವರು ಯಾಕೆ ಅವರನ್ನ ನೇರವಾಗಿ ಕರ್ಕೊಂಬಂದು ತಹಶೀಲ್ದಾರ್ ಹತ್ರ ಮುಂದೆ ಬಿಟ್ಟಿದ್ರು ಅನ್ನೋದು ಕೂಡ ಎಲ್ಲೋ ಒಂದ್ ಕಡೆ ಅನುಮಾನ ಬರ್ತಾ ಇದೆ. ಜೊತೆಗೆ ಅಲ್ಲಿ ನಡೆಯುವಂಥ ಸಂದರ್ಭದಲ್ಲಿ ಒಬ್ಬ ದಂಡಾಧಿಕಾರಿಗಳು ಅವರ ಚೇಂಬರ್ನ ಬಾಗಿಲಾಕೊಂಡು ಅವರನ್ನ ಯಾವ ರೀತಿ ಹರಾಸ್ಮೆಂಟ್ ಮಾಡಿದಾರೋ ಇಲ್ವೋ ಅನ್ನೋದನ್ನ ನಮ್ಗೆ ಯುವಕರು ಅನುಮಾನ ಎಡ್ ಮಾಡ್ಕೊಡ್ತಾ ಇದೆ. ಕಾರಣ ಇಷ್ಟನೇ, ಆಕೆ ಮೊಬೈಲಲ್ಲಿ ಎಲ್ಲ ವಿಡಿಯೋ ಸೆರೆಯಾಗಿದೆ ಅನ್ನೋದು ನಮಗೆಲ್ಲ ಒಂದು ಮಾಹಿತಿ ಬಂದಿದೆ. ಸಾರ್ವಜನಿಕವಾಗಿ ಅವ್ರು ಯಾವ ರೀತಿ ಅವರ ಅಧಿಕಾರವನ್ನ ದುರುಪಯೋಗ ಮಾಡ್ಕೊಂಡ್ರು ಅನ್ನೋದು ಎಲ್ಲೋ ಒಂದ್ ಕಡೆ ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ ಅಂತ ಹೇಳಲಿಕ್ಕೆ ಬಯಸ್ತಾ, ಈ ಒಂದು ವಿಚಾರವಾಗಿ ಮೇಲಧಿಕಾರಿಗಳಿಗೆ ನಾವು ಸಂಬಂಧಪಟ್ಟಂಗೆ ಒಂದು ಮನವಿ ಮಾಡ್ಕೊಳ್ಳೋದು ಇಷ್ಟನೇ. ಇವರ ಆವೇಶ ಮತ್ತು ಇವರ ದೌರ್ಜನ್ಯಗಳು ಯಾವ ರೀತಿ ಸಾರ್ವಜನಿಕ ನಡ್ಕೊಳ್ತಾರೆ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳು ತಮ್ಮೆಲ್ಲರ ಹತ್ರ ವಿಡಿಯೋಗಳಿದ್ದಾವೆ ಅಂತ ಭಾವಿಸ್ತಾ, ಹಾಗಾಗಿ ಇವತ್ತು ನಾನು ಒಂದು ಸಾರ್ವಜನಿಕ ಹಿತ ದೃಷ್ಟಿಯಿಂದ ವಿಶೇಷವಾಗಿ ತಹಶೀಲ್ದಾರ್ ಅವರ ಕಚೇರಿಯಲ್ಲಿ ಏನೆಲ್ಲ ಘಟನೆ ಆಯಿತು, ಸಾರ್ವಜನಿಕ ಯಾವ